ಇತಿಹಾಸದಲ್ಲೇ ಮೊದಲ ಬಾರಿಗೆ ದೇಶದ ರಾಷ್ಟ್ರಪತಿಯೊಬ್ಬರು ಶಬರಿಮಲೆ ಅಯ್ಯಪ್ಪ ದರ್ಶನ ಮಾಡಲಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಮೇ ಹತ್ತೊಂಬತ್ತರಂದು ಕೇರಳದಲ್ಲಿ ಶಬರಿಮಲೆ ಅಯ್ಯಪ್ಪ ದೇವಸ್ಥಾನದಲ್ಲಿ ಭೇಟಿ ನೀಡುವ ಮೂಲಕ ಭಾರತದ ಮೊದಲ ರಾಷ್ಟ್ರಪತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಲಿದ್ದಾರೆ. ಈ ಕುರಿತಂತೂ ಮಾಹಿತಿ ನೀಡಿರುವ ತಿರುವನಂತಪುರ ದೇವಸ್ಥಾನದ ಮಂಡಳಿ ಅಧ್ಯಕ್ಷ ಪಿ ಎಸ್ ಪ್ರಶಾಂತ್, ರಾಷ್ಟ್ರಪತಿ ಮೇ ಹದಿನೆಂಟಕ್ಕೆ ಕೇರಳಕ್ಕೆ ಆಗಮಿಸಲಿದ್ದು, ಬಳಿಕ ಕೊಟ್ಟಾಯಂ ಜಿಲ್ಲೆಯ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಲಿದ್ದಾರೆ. ಹತ್ತೊಂಬತ್ತರಂದು ಬೆಳಗ್ಗೆ ಶಬರಿಮಲೈ ಬಳಿಯಿಂದ ನೀಲ್ಕಲ್ ಹೆಲಿಪ್ಯಾಡ್ಗೆ ಬಂದಿಳಿಯಲಿದ್ದು, ಬಳಿಕ ಪಂಪ್ ಬೇಸ್ ಕ್ಯಾಂಪ್ಗೆ ತೆರಳಲಿದ್ದಾರೆ. ಪಂಪ್ ಬೇಸ್ ಕ್ಯಾಂಪಿನಿಂದ ದೇವಾಲಯಕ್ಕೆ ತೆರಳುವ ಪ್ರಯಾಣ ವಿಧಾನ ಕುರಿತು ಅಂತಿಮ ನಿರ್ಧಾರವನ್ನು ಭದ್ರತಾ ವ್ಯವಸ್ಥೆ ವಿಶೇಷ ರಕ್ಷಣಾ ಗುಂಪು ತೆಗೆದುಕೊಳ್ಳಲಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮೇ ಹದಿನೆಂಟು ಹತ್ತು ಹತ್ತೊಂಬತ್ತರಂದು ಎರಡು ದಿನಗಳ ಕೇರಳ ಪ್ರವಾಸ ಕೈಗೊಳ್ಳಲಿದ್ದು, ಮೇ ಹದಿನೆಂಟರಂದು ಕೇರಳದ ಕೊಟ್ಟಾಯಂ ಜಿಲ್ಲೆಯ ಖಾಸಗಿ ಸಮಾರಂಭವೊಂದರಲ್ಲಿ ಭಾಗವಹಿಸಲಿದ್ದಾರೆ. ಇದಾದ ಬಳಿಕ ಮೇ ಹತ್ತೊಂಬತ್ತರಂದು ಶಬರಿಮಲೈ ದೇವಸ್ಥಾನದ ಬಳಿ ಇರುವ ನೀಲ್ಕಲ್ ಹೆಲಿಪ್ಯಾಡ್ಗೆ ಬಂದ್ ಇಳಿಯಲಿರುವ ಅವರು ಅಲ್ಲಿಂದ ಪಂಪ್ ಬೇಸ್ ಕ್ಯಾಂಪ್ಗೆ ತೆರಳು ಅಲ್ಲಿಂದ ನಾಲ್ಕು ಪಾಯಿಂಟ್ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಬೆಟ್ಟಗಳನ್ನು ಬರಿಗಾಲಲ್ಲೇ ಹತ್ತಲಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಈ ಕುರಿತು ಅಂತಿಮ ನಿರ್ಧಾರವನ್ನು ಎಸ್ ಪಿ ಜೆ ತೆಗೆದುಕೊಳ್ಳಲಿದ್ದು ಎಂದು ಹೇಳಲಾಗ್ತಾ ಇದೆ.